ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ನಡೆದ ಆರ್ಬಿಐ ಮಾನಿಟರಿ ಪಾಲಿಸಿ ಮೀಟಿಂಗ್ಗಿಂತ ಮೊದಲು ಇಡೀ ದೇಶದಲ್ಲಿ ಒಂದೇ ಚರ್ಚೆ. ಟಿವಿ ಚಾನೆಲ್ಗಳಿಂದ ಹಿಡಿದು ಪೇಪರ್, ಸೋಷಿಯಲ್ ಮೀಡಿಯಾದವರೆಗೂ ಎಲ್ಲರೂ ಕೇಳ್ತಿದ್ದ ಒಂದೇ ಪ್ರಶ್ನೆ, ಈ ಸಲ ಆರ್ಬಿಐ ಬಡ್ಡಿ ದರ ಅಂದ್ರೆ ರೆಪೋ ರೇಟ್ ಕಮ್ಮಿ ಮಾಡುತ್ತಾ ಇಲ್ವಾ ಅಂತ. ಯಾಕಂದ್ರೆ ನಾನಾಗಲಿ ನೀವಾಗಲಿ, ಒಬ್ಬ ಸಣ್ಣ ಬಿಸ್ನೆಸ್ ಮ್ಯಾನ್ನಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳವರೆಗೆ ಎಲ್ಲರೂ ಆಸೆಗಣ್ಣಿನಿಂದ ಕಾಯ್ತಾ ಇದ್ರು. R B I repo rate ಕಮ್ಮಿ ಮಾಡಿದ್ರೆ ನಾವೆಲ್ಲ ಬ್ಯಾಂಕಿನಿಂದ ತಗೊಳ್ಳೋ ಸಾಲದ ಮೇಲೆ ಬಡ್ಡಿ ಕಮ್ಮಿ ಆಗುತ್ತೆ ಅಂತ. ಸಾಲ ತಗೊಳ್ಳೋದು ಸುಲಭ ಆಗುತ್ತೆ, ಬಿಸ್ನೆಸ್ ಮಾಡೋಕೆ, ಮನೆ ಕಟ್ಟೋಕೆ, ಗಾಡಿ ತಗೊಳಕ್ಕೆ, ಹೀಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ಲಕ್ಷಾಂತರ ಜನರ ನಿರೀಕ್ಷೆಯಾಗಿತ್ತು. ಆದ್ರೆ ಆ ಮೀಟಿಂಗ್ ದಿನ ಆಗಿದ್ದೇ ಬೇರೆ. ನಮ್ಮೆಲ್ಲರ ನಿರೀಕ್ಷೆ ಮೇಲೆ ಆರ್ಬಿಐ ತಣ್ಣೀರು ಸುರಿದು ಬಿಡ್ತು. ಮಾನಿಟರಿ ಪಾಲಿಸಿ ಕಮಿಟಿ ಹೇಳ್ತು, ಕ್ಷಮಿಸಿ, ರೆಪೋ ರೇಟ್ನಲ್ಲಿ ಯಾವುದೇ ಬದಲಾವಣೆಯಿಲ್ಲ, ಅದು ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ನಲ್ಲೇ ಮುಂದುವರಿಯುತ್ತೆ. ಅಷ್ಟೇ ಅಲ್ಲ, ಪಾಲಿಸಿ ನಿಲುವಿನಲ್ಲೂ ಯಾವುದೇ ಬದಲಾವಣೆಯಿಲ್ಲ, ಇದು ನ್ಯೂಟ್ರಲ್ ಆಗೇ ಇರುತ್ತೆ ಅಂತ ಹೇಳಿದ್ರು. ನ್ಯೂಟ್ರಲ್ ಅಂದ್ರೆ ಏನು ಅಂದ್ರೆ ಪರಿಸ್ಥಿತಿ ನೋಡ್ಕೊಂಡು ಮುಂದೆ ಬಡ್ಡಿ ದರವನ್ನ ಏರಿಸಬಹುದು ಅಥವಾ ಇಳಿಸಬಹುದು. ಒಟ್ನಲ್ಲಿ ಸದ್ಯಕ್ಕೆ ಏನು ಹೇಳೋಕ್ಕಾಗಲ್ಲ ಅನ್ನೋ ಹಾಗೆ. ಇಲ್ಲಿಂದ ಶುರುವಾಯ್ತು ನೋಡಿ ಅಸಲಿ ಚರ್ಚೆ. ಆರ್ಥಿಕ ತಜ್ಞರು, ವಿಶ್ಲೇಷಕರು ಆರ್ಬಿಐಯನ್ನ ಟೀಕೆ ಮಾಡೋಕೆ ಶುರು ಮಾಡಿದ್ರು. ಅವರ ವಾದ ಏನಂದ್ರೆ, ಆರ್ಬಿಐ ಮೊದಲು ಹಣದುಬ್ಬರ ಅಂದ್ರೆ ಬೆಲೆ ಏರಿಕೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮೂರು ಪಾಯಿಂಟ್ ಒಂದು ಪರ್ಸೆಂಟ್ ಇರುತ್ತೆ ಅಂತ ಅಂದಾಜು ಮಾಡಿತ್ತು. ಆದ್ರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ಅದು ಎರಡು ಪಾಯಿಂಟ್ ಆರು ಪರ್ಸೆಂಟ್ಗಿಂತಲೂ ಕಮ್ಮಿಯಾಗಿದೆ. ಅಂದ್ರೆ ಬೆಲೆ ಏರಿಕೆ ನಿಯಂತ್ರಣದಲ್ಲಿದೆ. ಹೀಗಿರುವಾಗ ಯಾಕೆ ಬಡ್ಡಿ ದರವನ್ನ ಕಮ್ಮಿ ಮಾಡಿ ಮಾರುಕಟ್ಟೆಗೆ ಹೆಚ್ಚು ಹಣ ಹರಿಯುವಂತೆ ಮಾಡಿ ದೇಶದ ಆರ್ಥಿಕ ಬೆಳವಣಿಗೆಗೆ ವೇಗವನ್ನ ಕೊಡಬಾರ್ದು? ನಮ್ಮ ವಿಕಸಿತ ಭಾರತದ ಗುರಿ ಮುಟ್ಟೋಕೆ ಇದು ಸಹಾಯ ಆಗುತ್ತಲ್ವಾ ಅಂತ. ಕೆಲವರಂತೂ ಆರ್ಬಿಐ ಯಾವಾಗ್ಲೂ ಅಷ್ಟೇ ತುಂಬಾನೇ ಜಾಗರೂಕತೆಯಿಂದ ಹೆದ್ರಿ ಹೆದ್ರಿ ಹೆಜ್ಜೆ ಇಡುತ್ತೆ ಅಂತಲೂ ಮಾತನಾಡ್ಕೊಂಡ್ರು. ಆದ್ರೆ ಸ್ನೇಹಿತರೆ, ಕತೆ ಇಲ್ಲಿಗೆ ಮುಗಿದಿಲ್ಲ, ಒಂದು ಟ್ವಿಸ್ಟ್ ಇದೆ. ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ಎಲ್ಲರ ಕಣ್ಣು ಆ ರೆಪೋ ರೇಟ್ ಕಡಿತದ ಮೇಲೆ ಇದ್ದಾಗ ಅದೇ ಸಮಯದಲ್ಲಿ ತೆರೆಮರೆಯಲ್ಲಿ ಆರ್ಬಿಐ ಈ ದಶಕದ ಅತಿದೊಡ್ಡ ಆರ್ಥಿಕ ಸುಧಾರಣೆಯನ್ನ ಘೋಷಣೆ ಮಾಡಿತು. ಎಂತಹ ಸುಧಾರಣೆಗಳು ಅಂದ್ರೆ ಅವು ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಬದಲಾಯಿಸಿ ಕ್ರಾಂತಿಯನ್ನೇ ಉಂಟು ಮಾಡಬಲ್ಲ ಶಕ್ತಿಯನ್ನ ಹೊಂದಿವೆ. ಹೌದು, ನೀವು ಕೇಳಿದ್ದು ನಿಜ. ಆದ್ರೆ ರೆಪೋ ರೇಟ್ ಬದಲಾಗಿಲ್ಲ ಅನ್ನೋ ದೊಡ್ಡ ಸುದ್ದಿಯ ಅಬ್ಬರದಲ್ಲಿ ಭಾರತದ ಆರ್ಥಿಕತೆಯ ಭವಿಷ್ಯವನ್ನೇ ಬದಲಿಸಬಲ್ಲ ಈ ಮಹತ್ವದ ಸುಧಾರಣೆಗಳು ಎಲ್ಲರ ಕಣ್ಣಿಗೆ ಬೀಳಲೇ ಇಲ್ಲ. ಹಾಗಾದ್ರೆ ಆರ್ಬಿಐನ ಆ ಗುಪ್ತ ನಡೆ ಯಾವುದು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಆ ಸುಧಾರಣೆಗಳನ್ನ ಒಂದೊಂದಾಗಿಯೇ ಹೇಳ್ತಾ ಹೋಗ್ತೀನಿ. ಪ್ರತಿಯೊಬ್ಬ ಭಾರತೀಯನು ತಿಳಿಯಲೇಬೇಕಾದ ವಿಷಯ ಇದು. ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ನಿಮ್ಮ ಹಣ, ನಿಮ್ಮ ಭವಿಷ್ಯದ ಮೇಲೆ ನೇರ ಪರಿಣಾಮವನ್ನ ಬೀರಲಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಸ್ನೇಹಿತರೆ, ನೀವು ಬ್ಯಾಂಕಿಗೆ ಸಾಲ ಕೇಳೋಕೋದ್ರೆ ಅವರು ಏನಾದರೂ ಗ್ಯಾರಂಟಿ ಅಂದ್ರೆ ಕೊಲ್ಯಾಟ್ರಲ್ ಕೇಳ್ತಾರೆ ಅಲ್ವಾ? ನಿಮ್ಮ ಆಸ್ತಿ ಪತ್ರ, ಚಿನ್ನ ಹೀಗೆ. ಕೆಲವರು ತಮ್ಮ ಹತ್ರ ಇರೋ ಕಂಪನಿಗಳ ಷೇರುಗಳನ್ನೇ ಕೊಲ್ಯಾಟ್ರಲ್ ಆಗಿ ಇಡ್ತಾರೆ. ಇಲ್ಲಿಯವರೆಗೆ ಈ ರೀತಿ ಷೇರುಗಳ ಮೇಲೆ ಸಾಲ ತಗೋಬೇಕು ಅಂದ್ರೆ ಒಂದು ಲಿಮಿಟ್ ಇತ್ತು, ಕೇವಲ ಇಪ್ಪತ್ತು ಲಕ್ಷ ರೂಪಾಯಿ. ತಮಾಷೆಗಂದ್ರೆ ಈ ಲಿಮಿಟ್ ಹಾಕಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಅಂದಿನಿಂದ ಇಂದಿಗೆ ಜಗತ್ತು ಎಷ್ಟೊಂದು ಬದಲಾಗಿದೆ ಅಲ್ವಾ? ಈಗ ಆರ್ ಬಿ ಐ ಈ ಹಳೆ ನಿಯಮವನ್ನ ಕಿತ್ತೆಸೆದು ಷೇರುಗಳ ಮೇಲಿನ ಸಾಲದ ಮಿತಿಯನ್ನ ಇಪ್ಪತ್ತು ಲಕ್ಷದಿಂದ ಬರೋಬ್ಬರಿ ಒಂದು ಕೋಟಿ ರೂಪಾಯಿಗೆ ಏರಿಸಿದೆ. ಇದರ ಅರ್ಥ ಏನ್ ಗೊತ್ತಾ? ಮಾರುಕಟ್ಟೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಜನರಿಗೆ ಸುಲಭವಾಗಿ ಸಾಲ ಸಿಗುತ್ತೆ. ಅಷ್ಟೇಗಲ್ಲ, ನೀವು ಯಾವುದಾದ್ರೂ ಕಂಪನಿಯ I P ಒನಲ್ಲಿ ಇನ್ವೆಸ್ಟ್ ಮಾಡೋಕೆ ಸಾಲ ಬೇಕು ಅಂದ್ರೆ ಮೊದಲು ಹತ್ತು ಲಕ್ಷದ ಲಿಮಿಟ್ ಇತ್ತು, ಈಗ ಅದನ್ನ ಇಪ್ಪತ್ತೈದು ಲಕ್ಷಕ್ಕೆ ಏರಿಸಲಾಗಿದೆ. ಜೊತೆಗೆ ನಿಮ್ಮ ಹತ್ರ ಲಿಸ್ಟೆಡ್ ಕಂಪನಿಗಳ ಬಾಂಡ್ಗಳಿದ್ರೆ ಅದರ ಮೇಲೆ ಸಾಲ ತಗೊಳ್ಳೋಕೆ ಇದ್ದ ಎಲ್ಲಾ ಮಿತಿಗಳನ್ನು ಸಹ ತೆಗೆದುಹಾಕಲಾಗಿದೆ. ನಿಮ್ಮ ಬಾಂಡಿನ ಮೌಲ್ಯ ಎಷ್ಟಿದೆಯೋ ಅಷ್ಟೇ ಪ್ರಮಾಣದ ಸಾಲವನ್ನು ನೀವು ತಗೊಳ್ಬಹುದು. ನೋಡಿ, R B I repo rate ಕಮ್ಮಿ ಮಾಡಲಿಲ್ಲ, ಆದ್ರೆ ಈ ರೀತಿ ನಿರ್ಬಂಧಗಳನ್ನ ತೆಗೆದುಹಾಕುವ ಮೂಲಕ ಬೇರೆ ದಾರಿಯಲ್ಲಿ ಮಾರುಕಟ್ಟೆಗೆ ಹಣ ಬರುವಂತೆ ಮಾಡ್ತಾಗಿದೆ. ಇದು ಆರ್ ಬಿ ಐನ ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಒಂದು ದೊಡ್ಡ ಕಂಪನಿ ಇನ್ನೊಂದು ಚಿಕ್ಕ ಕಂಪನಿಯನ್ನ ಖರೀದಿ ಮಾಡುತ್ತೆ ಅಂತ ಅಂದ್ಕೊಳ್ಳಿ. ಇದಕ್ಕೆ ಮರ್ಜ್ ಮತ್ತು ಅಕ್ವಿಸಿಷನ್ ಅಂತಾರೆ. ಇದಕ್ಕೆ ಸಾವಿರಾರು ಕೋಟಿ ಹಣ ಬೇಕು. ಇಲ್ಲಿವರೆಗೂ ನಮ್ಮ ದೇಶದ ಕಾರ್ಪೊರೇಟ್ ಕಂಪನಿಗಳು ಈ ತರಹದ ಡೀಲ್ಗಳಿಗೆ ಹಣಕ್ಕಾಗಿ ವಿದೇಶಿ ಬ್ಯಾಂಕ್ಗಳು ಅಥವಾ ಖಾಸಗಿ ಹಣಕಾಸು ಸಂಸ್ಥೆಗಳ ಮೇಲೆ ಅವಲಂಬಿತವಾಗಬೇಕಿತ್ತು. ನಮ್ಮ ಭಾರತೀಯ ಬ್ಯಾಂಕ್ಗಳಿಗೆ ಈ ರೀತಿ ಹಣಕಾಸು ಒದಗಿಸಲು ಅನುಮತಿ ಇರಲಿಲ್ಲ. ಆದರೆ ಈಗ ಆರ್ ಬಿ ಐ ಆ ಬಾಗಿಲನ್ನ ತೆರೆದಿದೆ. ಇನ್ಮುಂದೆ ಭಾರತೀಯ ಬ್ಯಾಂಕುಗಳೇ ನಮ್ಮ ಕಾರ್ಪೊರೇಟ್ ಕಂಪನಿಗಳ ವಿಲೀನ ಮತ್ತು ಸ್ವಾಧೀನ ಪ್ರಕ್ರಿಯೆಗೆ ಹಣಕಾಸನ್ನ ಒದಗಿಸಬಹುದು. ಇದರಿಂದ ಆಗುವ ಲಾಭಗಳೇನು ಅಂತ ನೀವು ಕೇಳಿದ್ರೆ, ಮೊದಲನೇದು ಬ್ಯಾಂಕ್ಗಳಿಗೆ ಹೊಸ ಆದಾಯದ ಮೂಲವಾಗುತ್ತೆ. ಸಾಲ ಕೊಡುವುದಷ್ಟೇ ಅಲ್ಲದೆ ಈ ಮೂಲಕವೂ ಬ್ಯಾಂಕ್ಗಳು ದೊಡ್ಡ ಮಟ್ಟದಲ್ಲಿ ಆದಾಯವನ್ನ ಗಳಿಸಬಹುದು. ಇನ್ನು ಕಂಪನಿಗಳಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಸಿಗುತ್ತೆ. ವಿದೇಶಿ ಸಂಸ್ಥೆಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ ನಮ್ಮ ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿಗೆ ಸಾಲ ಸಿಗುತ್ತೆ. ಇದರಿಂದ ಕಂಪನಿಗಳ ಖರ್ಚು ಕಡಿಮೆಯಾಗುತ್ತೆ. ಇನ್ನು ಆರ್ಥಿಕ ಸಾರ್ವಭೌಮತ್ವವನ್ನ ಸಾಧಿಸಿದಂತಾಗುತ್ತೆ. ನಮ್ಮ ದೇಶದ ಕಂಪನಿಗಳ ವ್ಯವಹಾರಕ್ಕೆ ನಮ್ಮ ದೇಶದ ಬ್ಯಾಂಕ್ಗಳೇ ಹಣವನ್ನ ಹಾಕೋದ್ರಿಂದ ವಿದೇಶಗಳ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತೆ. ಇದು ನಮ್ಮ ಆರ್ಥಿಕ ಭದ್ರತೆಗೆ ಬಹಳ ಮುಖ್ಯ. ಸ್ನೇಹಿತರೆ, ನಾವೆಲ್ಲ ಬ್ಯಾಂಕಿನಲ್ಲಿ ದುಡ್ಡು ಇಡ್ತೀವಿ. ಒಂದು ವೇಳೆ ಆ ಬ್ಯಾಂಕ್ ದಿವಾಳಿಯಾದ್ರೆ ನಮ್ಮ ಹಣದ ಗತಿಯೇನು? ಅದಕ್ಕಾಗಿಯೇ ಇದೆ ಡಿಐಸಿಜಿಸಿ, ಅಂದ್ರೆ Deposit Insurance and Credit Guarantee Corporation ಅನ್ನೋ ಸಂಸ್ಥೆ. ಇದು ನಮ್ಮ ಠೇವಣಿಗೆ ಐದು ಲಕ್ಷದವರೆಗೆ ವಿಮೆಯನ್ನ ನೀಡುತ್ತೆ. ಈ ವಿಮೆಗಾಗಿ ಬ್ಯಾಂಕ್ಗಳು ಡಿಐಸಿಜಿಸಿಗೆ ಪ್ರೀಮಿಯಂ ಅನ್ನ ಕಟ್ಟಬೇಕು. ಆದ್ರೆ ಇಲ್ಲಿಯವರೆಗೂ ಇದ್ದ ವಿಚಿತ್ರ ನಿಯಮ ಏನಂದ್ರೆ, ಒಂದು ತುಂಬಾನೇ ಸೇಫ್ ಆಗಿರೋ, ಚೆನ್ನಾಗಿ ವ್ಯವಹಾರ ಮಾಡ್ತಿರೋ ಬ್ಯಾಂಕ್ ಕೂಡ ಅಷ್ಟೇ ಪ್ರೀಮಿಯಂ ಅನ್ನ ಕಟ್ಟಬೇಕಿತ್ತು. ಇನ್ನೊಂದು ಕಡೆ ರಿಸ್ಕ್ನಲ್ಲಿರೋ, ಆರ್ಥಿಕವಾಗಿ ಅಲುಗಾಡುತ್ತಿರುವ ಬ್ಯಾಂಕ್ ಕೂಡ ಅಷ್ಟೇ ಪ್ರೀಮಿಯಂ ಅನ್ನು ಕಟ್ತಾ ಇತ್ತು. ಇದು ಚೆನ್ನಾಗಿ ಗಾಡಿ ಓಡಿಸೋನಿಗೂ ರ್ಯಾಶ್ ಆಗಿ ಓಡಿಸೋನಿಗೂ ಒಂದೇ ಇನ್ಶೂರೆನ್ಸ್ ಪ್ರೀಮಿಯಂ ಹಾಕಿದ ಹಾಗೆ ಸರಿನಾಗಿದು. ಈಗ ಆರ್ ಬಿ I ಇದನ್ನ ಬದಲಾಯಿಸಿದೆ. ಹೊಸ ನಿಯಮದ ಪ್ರಕಾರ ರಿಸ್ಕ್ ಬೇಸ್ಡ್ ಪ್ರೀಮಿಯಂ ಜಾರಿಗೆ ಬರುತ್ತೆ. ಅಂದ್ರೆ ಯಾವ ಬ್ಯಾಂಕ್ ಆರ್ಥಿಕವಾಗಿ ಸದೃಢವಾಗಿರುತ್ತೋ, ಕಡಿಮೆ ರಿಸ್ಕ್ ಹೊಂದಿರುತ್ತೋ ಅದು ಕಡಿಮೆ ಪ್ರೀಮಿಯಂ ಅನ್ನ ಕಟ್ಟಿದ್ರೆ ಸಾಕು. ಯಾವ ಬ್ಯಾಂಕ್ ರಿಸ್ಕ್ನಲ್ಲಿದೆಯೋ ಅದು ಹೆಚ್ಚು ಪ್ರೀಮಿಯಂ ಅನ್ನ ಕಟ್ಟಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಎಲ್ಲಾ ಬ್ಯಾಂಕುಗಳಿಗೂ ತಾವು ಚೆನ್ನಾಗಿ ಕೆಲಸವನ್ನ ಮಾಡಬೇಕು, ಆರ್ಥಿಕ ಶಿಸ್ತನ್ನ ಕಾಪಾಡಿಕೊಳ್ಬೇಕು ಅನ್ನೋ ಪ್ರೋತ್ಸಾಹ ಸಿಗುತ್ತೆ. ಅಂತಿಮವಾಗಿ ಇದರಿಂದ ಗ್ರಾಹಕರಾದ ನಮಗೆ ಲಾಭ ಅಲ್ವಾ? ಸ್ನೇಹಿತರೆ, ಕಳೆದ ಕೆಲವು ವರ್ಷಗಳಿಂದ ನಮ್ಮ ಸರ್ಕಾರ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಮೂಲಸೌಕರ್ಯ ಅಂದ್ರೆ ರಸ್ತೆ, ಸೇತುವೆ, ಪೋರ್ಟ್ ನಿರ್ಮಾಣಕ್ಕೆ ಅತಿ ಹೆಚ್ಚು ಒತ್ತನ್ನ ನೀಡ್ತಾ ಇದೆ. ಇದಕ್ಕೆ ಲಕ್ಷಾಂತರ ಕೋಟಿ ಬಂಡವಾಳ ಬೇಕು. ಈ ಹಣವನ್ನ ಬ್ಯಾಂಕುಗಳು ಮತ್ತು ಎನ್ಬಿಎಫ್ಸಿ ಸಾಲದ ರೂಪದಲ್ಲಿ ಒದಗಿಸ್ತವೆ. ಆದ್ರೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳಿಗೆ ಸಾಲ ಕೊಡೋದು ಸ್ವಲ್ಪ ರಿಸ್ಕಿ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ನಿಯಮಗಳ ಪ್ರಕಾರ ಈ ಎನ್ಬಿಎಫ್ಸಿಗಳು ಇಂತಹ ಸಾಲವನ್ನ ಕೊಟ್ಟಾಗ ತಮ್ಮ ಹತ್ತಿರ ಹೆಚ್ಚಿನ ಬಂಡವಾಳವನ್ನ ಮೀಸಲಿಡಬೇಕಿತ್ತು. ಇದರಿಂದ ಅವರಿಗೆ ಹೆಚ್ಚು ಸಾಲ ಕೊಡಕ್ಕೆ ಆಗ್ತಿರ್ಲಿಲ್ಲ ಅಥವಾ ಸಾಲದ ಮೇಲೆ ಹೆಚ್ಚು ಬಡ್ಡಿ ವಿಧಿಸ್ತಾ ಇದ್ರು. ಈ ಸಮಸ್ಯೆಯನ್ನ ಬಗೆಹರಿಸಲು ಆರ್ಬಿಐ ಒಂದು ಅದ್ಭುತ ಹೆಜ್ಜೆಯನ್ನ ಇಟ್ಟಿದೆ. ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳಿಗೆ ನೀಡುವ ಸಾಲದ ಮೇಲಿನ ರಿಸ್ಕ್ ತೂಕವನ್ನ ಕಡಿಮೆ ಮಾಡಿದೆ. ಇದನ್ನ ಸರಳವಾಗಿ ಹೇಳೋದಾದ್ರೆ, ಇನ್ಮುಂದೆ ಎನ್ಬಿಎಫ್ಸಿಗಳು ಇನ್ಫ್ರಾ ಪ್ರಾಜೆಕ್ಟ್ಗಳಿಗೆ ಸಾಲವನ್ನ ಕೊಟ್ಟಾಗ ಮೊದಲಿಗಿಂತ ಕಡಿಮೆ ಬಂಡವಾಳವನ್ನ ಮೀಸಲಿಟ್ರೆ ಸಾಕು. ಇದರಿಂದ ಅವರು ಯಾವುದೇ ಅಳುಕಿಲ್ಲದೆ ಕಡಿಮೆ ಬಡ್ಡಿ ದರದಲ್ಲಿ ಇನ್ನಷ್ಟು ಹೆಚ್ಚು ಸಾಲವನ್ನ ಈ ಕ್ಷೇತ್ರಕ್ಕೆ ನೀಡಬಹುದು. ಇದು ನಮ್ಮ ದೇಶದ ವಿಕಸಿತ ಭಾರತದ ಕನಸಿಗೆ ದೊಡ್ಡ ಮಟ್ಟದಲ್ಲಿ ವೇಗವನ್ನ ನೀಡಲಿದೆ. ನಮ್ಮ ರೂಪಾಯಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಲಪಡಿಸಬೇಕು ಅನ್ನೋದು ಸರ್ಕಾರದ ದೊಡ್ಡ ಕನಸು. ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬೇಕು. ಅದಕ್ಕಾಗಿ ಆರ್ಬಿಐ ಸರಣಿ ಕ್ರಮಗಳನ್ನ ಕೈಗೊಂಡಿದೆ. ಮೊದಲನೇದು ವೋಸ್ಟ್ರೋ ಖಾತೆಗಳಿಗೆ ಹೆಚ್ಚಿನ ಶಕ್ತಿಯನ್ನ ನೀಡೋದು. ಸ್ನೇಹಿತರೆ, ಈ ವಿದೇಶಿ ಬ್ಯಾಂಕುಗಳು ಭಾರತದಲ್ಲಿ ತೆರೆದಿರುವ ಸ್ಪೆಷಲ್ ರೂಪಾಯಿ ವೋಸ್ಟ್ರೋ ಖಾತೆಯಲ್ಲಿರುವ ಹಣವನ್ನ ಇಲ್ಲಿಯವರೆಗೂ ಕೇವಲ ಸರ್ಕಾರಿ ಬಾಂಡ್ಗಳಲ್ಲಿ ಹೂಡಿಕೆಯನ್ನ ಮಾಡಬಹುದಿತ್ತು. ಈಗ ಆ ಹಣವನ್ನ ಭಾರತೀಯ ಕಂಪನಿಗಳ ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಮತ್ತು ಕಮರ್ಷಿಯಲ್ ಪೇಪರ್ನಲ್ಲೂ ಸಹ ಹೂಡಿಕೆಯನ್ನ ಮಾಡಲು ಅನುಮತಿಯನ್ನ ನೀಡಿದೆ. ಇದರಿಂದ ನಮ್ಮ ಕಾರ್ಪೊರೇಟ್ ಕ್ಷೇತ್ರಕ್ಕೆ ಸುಲಭವಾಗಿ ವಿದೇಶಿ ಬಂಡವಾಳ ಸಿಗುತ್ತೆ. ಇನ್ನು ನೇರ ವಿನಿಮಯ ದರ ಅಂದ್ರೆ ನಾವು ಯುಎಇ ಅಥವಾ ಇಂಡೋನೇಷ್ಯಾ ಜೊತೆ ವ್ಯಾಪಾರ ಮಾಡಬೇಕು ಅಂದ್ರೆ ಮೊದಲು ನಮ್ಮ ರೂಪಾಯಿಯನ್ನ ಡಾಲರ್ಗೆ, ಆಮೇಲೆ ಡಾಲರ್ನಿಂದ ಅವರ ಕರೆನ್ಸಿಗೆ ಬದಲಾಯಿಸಬೇಕಿತ್ತು. ಈಗ ಆರ್ಬಿಐ ಯುಎಇಯ ದಿರಾಮ್ ಮತ್ತು ಇಂಡೋನೇಷ್ಯಾದ ರೂಪಾಯ ಜೊತೆ ನೇರ ವಿನಿಮಯ ದರವನ್ನ ಸ್ಥಾಪಿಸಲು ಕೆಲಸವನ್ನ ಮಾಡ್ತಾ ಇದೆ. ಇದರಿಂದ ಡಾಲರ್ನ ಹಂಗಿಲ್ಲದೆ ನೇರವಾಗಿ ವ್ಯಾಪಾರವನ್ನ ಮಾಡಲು ಸಾಧ್ಯವಾಗ್ತಾ ಇದೆ. ಇನ್ನು ನೆರೆಹೊರೆಯವರಿಗೆ ರೂಪಾಯಿ ಸಾಲವನ್ನ ನೀಡಬಹುದು. ಭೂತಾನ್, ನೇಪಾಳ, ಶ್ರೀಲಂಕಾದಂತಹ ದೇಶಗಳಿಗೆ ನಮ್ಮ ಬ್ಯಾಂಕುಗಳು ನೇರವಾಗಿ ರೂಪಾಯಿಯಲ್ಲೇ ಸಾಲವನ್ನ ನೀಡಲು ಆರ್ಬಿಐ ಅನುಮತಿಯನ್ನ ಕೊಟ್ಟಿದೆ. ಈ ಎಲ್ಲಾ ಕ್ರಮಗಳು ಜಾಗತಿಕ ವೇದಿಕೆಯಲ್ಲಿ ನಮ್ಮ ರೂಪಾಯಿಯನ್ನ ಇನ್ನಷ್ಟು ಬಲಿಷ್ಠಗೊಳಿಸಲಿವೆ. ಸ್ನೇಹಿತರೆ, ಈಗ ನಿಮಗೆ ಅರ್ಥವಾಗಿರಬಹುದು, R B I repo rate ಕಮ್ಮಿ ಮಾಡಲಿಲ್ಲ ನಿಜ, ಯಾಕಂದ್ರೆ ಅದು ಕೇವಲ ಒಂದು ತಾತ್ಕಾಲಿಕ ಪರಿಹಾರ ಆಗ್ತಾ ಇತ್ತು. ಆದ್ರೆ ಆರ್ಬಿಐ ತೆರೆಮರೆಯಲ್ಲಿ ಕೈಗೊಂಡಿರುವ ಈ ಐದು ಪ್ರಮುಖ ಸುಧಾರಣೆಗಳು ಭಾರತದ ಆರ್ಥಿಕತೆಯ ಅಡಿಪಾಯವನ್ನೇ ಬಲಪಡಿಸುವ ಕೆಲಸವನ್ನ ಮಾಡ್ತಾಗಿವೆ. ಇದು ಕೇವಲ ಒಂದು ಸಣ್ಣ ಬದಲಾವಣೆಯಲ್ಲ, ಇದೊಂದು ದೃಷ್ಟಿಕೋನದ ಬದಲಾವಣೆ. ನಿರ್ಬಂಧಗಳನ್ನ ಹೇರೋದಕ್ಕಿಂತ ಅವುಗಳನ್ನ ಸರಳಗೊಳಿಸಿ ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನ ನಿರ್ಮಿಸುವ ಕಡೆಗೆ ಆರ್ಬಿಐ ಹೊರಟಿದೆ. ಷೇರುಗಳ ಮೇಲೆ ಹೆಚ್ಚು ಸಾಲ, ಕಂಪನಿಗಳ ಡೀಲ್ಗಳಿಗೆ ನಮ್ಮದೇ ಬ್ಯಾಂಕ್ಗಳ ಹಣಕಾಸು, ಉತ್ತಮ ಬ್ಯಾಂಕ್ಗಳಿಗೆ ಪ್ರೋತ್ಸಾಹ, ದೇಶದ ನಿರ್ಮಾಣಕ್ಕೆ ಸುಲಭ ಸಾಲ ಮತ್ತು ಜಾಗತಿಕ ಮಟ್ಟದಲ್ಲಿ ರೂಪಾಯಿಗೆ ಶಕ್ತಿ, ಈ ಎಲ್ಲಾ ನಡೆಗಳು ಸೇರಿ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯಲಿವೆ. ಹಾಗಾಗಿ ಆರ್ಬಿಐ ರೆಪೋ ರೇಟ್ ಕಮ್ಮಿ ಮಾಡಲಿಲ್ಲ ಅಂತ ನಿರಾಶೆ ಪಡುವ ಬದಲು ಭಾರತದ ಆರ್ಥಿಕತೆಯನ್ನ ದೀರ್ಘಕಾಲದಲ್ಲಿ ಸದೃಢಗೊಳಿಸಲು ಅದು ಕೈಗೊಂಡಿರುವ ಈ ಗುಪ್ತ ಮತ್ತು ಮಹತ್ವದ ನಡೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು ಮತ್ತು ಸ್ವಾಗತಿಸಬೇಕು. ಮುಂದಿನ ದಿನಗಳಲ್ಲಿ ಇದರ ಸಕಾರಾತ್ಮಕ ಪರಿಣಾಮಗಳು ಖಂಡಿತವಾಗಿಯೂ ನಮ್ಮೆಲ್ಲರ ಜೀವನದ ಮೇಲೆ ಕಾಣಿಸಲಿವೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.